ಸ್ನೇಹಿತರೆ ನಮಸ್ಕಾರ. ಕೊನೆಯದಾಗಿ ತಿಮ್ಮಯ್ಯ ಅವರ ಫ್ಯಾಮಿಲಿಯವ್ರು ಸಿಕ್ಕಿದ್ದಾರೆ, ಮಗ ಮತ್ತೆ ಮೊಮ್ಮಕ್ಕಳೆಲ್ಲ ಸಿಕ್ಕಿದ್ದಾರೆ. ಸೊ ಇವಾಗ ಅವರನ್ನ ಅವ್ರ ಮನೆ ಕಳಿಸ್ಕೊಡ್ತಾ ಇದೀವಿ. ಈಗ ಜನಸ್ನೇಹಿ ಆಶ್ರಮದಲ್ಲಿ ಬರೋಬ್ಬರಿ ಒಂದು ಐದರಿಂದ ಆರು ತಿಂಗಳು ಆಶ್ರಯ ಕೊಟ್ಟಿರ್ತೀವಿ.
ಹೇಳು,
ತಿಂಗಳಿಗೆ ಒಂದು ಒಂದು ದಿವ್ಸ ಬಟ್ಟೆ ಕೊಡ್ತೀರಿ, ಊಟ ಕೊಡ್ತೀರಿ, ಮೂರು ಹೊತ್ತು ಊಟ, ಟೀ, ಬ್ರೆಡ್ಡು ಎಲ್ಲ ಕೊಡ್ತಾ ಇದೀರಿ ಸ್ವಾಮಿ.
ಹಾ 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 ಯಾರು ಮತ್ತೆ ಊಟ ಕೊಟ್ಟಿಲ್ಲ ಅಂದ್ರಂತೆ?
ಯಾರು ಸ್ವಾಮಿ ಅಂದವರು?
ಯಾರಿಗೋ ಹೇಳಿದ್ರಂತೆ ನೀವು.
ಇಲ್ಲ ಸ್ವಾಮಿ, ಇದರಲ್ಲಿ ಯಾರು ಯಾರು ಹೇಳಿಲ್ಲ ಸ್ವಾಮಿ.
ಎಷ್ಟು ವರ್ಷ ಈಗ ನಿಮ್ಗೆ?
ಹಾಂ, ಎಂಬತ್ತೆಂಟು ವರ್ಷ ಸ್ವಾಮಿ.
ಎಷ್ಟು ವರ್ಷ ನಿಮ್ಗೀಗ? ಒಬ್ಬ ಒಬ್ಬ ನೋಡ್ದ ಇನ್ನ ಹುಡುಕ್ತಾರ ಇದ್ಯಪ್ಪ, ಎಂಬತ್ತೆಂಟು ವರ್ಷ.
ಹಾಂ,
ಇಲ್ಲಿ ಬಂದು ಎಷ್ಟು ದಿನ ಆಯ್ತು ಕೇಳಿ.
ಹಾ, ಎಷ್ಟು ದಿನ ಆಯ್ತು ಇಲ್ಲಿ ಬಂದ್ ನೀವು?
ಶಿವರಾತ್ರಿ ಹಬ್ಬದಿಂದ ಇಲ್ಲಿ ಬಂದೆ ಸ್ವಾಮಿ.
ಎಷ್ಟು ಶಿವರಾತ್ರಿಗೆ ಬಂದ್ರ ನೀವು ಇಲ್ಲಿ?
ಶಿವರಾತ್ರಿ ಹಬ್ಬದಿಂದ ಇಲ್ಲಿ ಬಂದ ನಾನು.
ಹೌದಾ?
ಹಾಂ,
ನಿಮ್ ಬರ್ತಿದ್ದಂಗೆ ನಿಮ್ಮನ್ನ ಯಾರು ಒಳಗಡೆ ತಗೊಂಡ್ ಕರ್ಕೊಂಡಿದ್ ನಿಮ್ಮನ್ನ?
ಯಾರು ಯಾರಿಲ್ಲ ಸ್ವಾಮಿ, ನಾನಾಗಿ ನಾನೇ ಬಂದ್ಬಿಟ್ಟೆ.
ನಿಮ್ಮನ್ನ ಒಳಗಡೆಗೆ ಹಾ ಬಂದ್ಬಿಟ್ರಾ?
ಹಾಂ, ನಾನೇ.
ಅವತ್ತಿಂದ ಚೆನ್ನಾಗಿ ನೋಡ್ಕೊಂತ ಇದ್ದಾರಾ?
ಹಾಂ ಹಾಂ, ಏನು ತೊಂದರೆ ಏನು ತೊಂದರೆ ಏನು ತೊಂದರೆ ಇಲ್ಲ.
ಊಟ ಬಟ್ಟೆ ಏನ್ ತೊಂದ್ರೆ ಇಲ್ವಾ? ಊಟ ಚೆನ್ನಾಗಿ ಕೊಡ್ತಾರಾ?
ಹಾಂ, ಸ್ನಾನ ದಿನ ನೀವು ಯಾವಾಗ ನೀವು ಒಂದು ನೀರು ಕಷ್ಟ ಅವ್ರೆ, ನಾವು ಯಾವ ಟೈಮ್ನಾದ್ರೂ ಸ್ನಾನ ಮಾಡ್ಬೋದು.
ಸ್ನಾನಕ್ಕೆ ನೀರು ಅವೆಲ್ಲಾನು? ಹಾ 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 ಗುಡ್, ಓಕೆ.
ಬಟ್ಟೆಗಳು ಇಲ್ಲ ಅಂದ್ರೆ ಬಟ್ಟೆ ಕೊಡ್ತಾರೆ, ಬೆಡ್ಶೀಟ್ ಕೊಡ್ತಾರೆ ಹೊತ್ಕೊಳ್ಳೋಕ್ಕೆ, ಎಲ್ಲ ಕೊಡ್ತಾರೆ ಸ್ವಾಮಿ.
ಹಾ ಹಾ ಏನ್ ತೊಂದರೆ ಆಯ್ತಾ ಇಲ್ಲಿಂದ?
ತಾತ ತಾತ
ಏನು ತೊಂದರೆ ಇಲ್ಲ ಸ್ವಾಮಿ.
ಹಾ ನೋಡಿ ಕೇಳ್ತಾರೆ ನೋಡಿ ಏನೋ.
ತಾತೋ, ಇಲ್ಲಿ ನೋಡಿಲ್ಲಿ, ಬಟ್ಟೆ ನಿಂಗೆ ಒಳೇದ್ ಹಳೇದ್ ಕೊಡ್ತಾರ ಹೊಸದ್ ಕೊಡ್ತಾರ?
ಹೊಸಾದು ಕೊಡ್ತಾರೆ ಸ್ವಾಮಿ.
ಹಳೇದ್ ಯಾವ ಥರ ಹಾಕೊಂಡಿದಿ?
ಇಲ್ಲ ಇಲ್ಲ, ಹಳೇದು ಯಾವತ್ತೂ ಹಾಕಿಲ್ಲ ನಾನು.
ಯಾಕೆ?
ಹಳೇದು ಕೊಟ್ಟು ನೀವು ಕೊಟ್ಟಿದ್ರೆ ಹಳೇದು ಹಾಕೊಳ್ಳೋಣ, ಯಾಕೆ ಹಳೇದು ಕೊಡ್ಲಿವಲ್ಲ, ಎಲ್ಲ ಹೊಸ ಬಟ್ಟೆನೇ ಕೊಟ್ಟಿರೋದು.
ಹಾ ಹೌದಾ?
ಹಾಂ, ಇನ್ನೂ ಮೂರು ಜೊತೆ ಬಟ್ಟೆ ಇವೆ ಸ್ವಾಮಿ.
ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಇಲ್ಲೇ ಚೆನ್ನಾಗಿ ಮಾತಾಡ್ಸಿದ್ರಲ್ಲ? ಎಲ್ಲ ಫ್ರೆಂಡ್ಸ್ ಆಗಿದ್ದಾರೆ ನಿಮ್ಗೆಲ್ಲ ಇಲ್ಲಿ?
ಹಾಂ ಹಾಂ, ಎಲ್ಲ ಆಗೋರು ಎಲ್ಲ ಆಗೋರು ಸ್ವಾಮಿ.
ಇಲ್ಲೆಲ್ಲ ಫ್ರೆಂಡ್ಸ್ ಆಗಿದ್ದಾರೆ, ಎಲ್ಲ ಸ್ನೇಹಿತರಾಗಿದ್ದಾರೆ.
ಹಾಂ, ಎಲ್ಲ ಸ್ನೇಹಿತರಾಗವ್ರೆ,
ಹಾ, ಏನ್ ಹೇಳ್ತಾರೆ ಅವರೆಲ್ಲ ನಿಮ್ ಬಗ್ಗೆ? ಇದು ಯೋಗಿ ಇದ್ರ ಬಗ್ಗೆ, ಯೋಗೇಶ್ ಅವ್ರ ಬಗ್ಗೆ, ಆ, ಆಶ್ರಮದ ಬಗ್ಗೆ ಏನ್ ಹೇಳ್ತಾರೆ ಸ್ನೇಹಿತರೆಲ್ಲನೂ?
ಏನಿಲ್ಲ. ಆ ಸ್ನೇಹಿತರ ಇವತ್ತು ನಾವು ಇಲ್ಲೇ, ನಾವು ಊರ ಕಡೆ ಹೋಗೋದಿಲ್ಲ, ನಾವು ನೀ ಅವರು ಇಲ್ಲೇ ನಮ್ಮನ್ನು ಮಣ್ಣು ಮಾಡ್ತಾರೆ ಅಂತ ಹೇಳ್ತಾರೆ ಸ್ನೇಹಿತರು.
ಹಾ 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 ಗುಡ್ ಗುಡ್ ಗುಡ್.
ಹಾಂ
ಹಾ
ಹಾಂ ಸ್ವಾಮಿ,
ತಾತ, ಈ ಆಶ್ರಮದ ಬಗ್ಗೆ ಏನು ಹೇಳ್ತೀಯಾ?
ಒಳ್ಳೆಯ ಆಶ್ರಮ ಸ್ವಾಮಿ ಇದು. ಬೆಳೀತಾ ಬೆಳೀತಾ ಇದರಿಂದ ಬೆಳೀತಾ ಇದೆ.
ಹಾ ಹಾ ಜನಕ್ಕೆ ಏನು ಹೇಳ್ತೀಯ ಈ ಆಶ್ರಮದ ಬಗ್ಗೆ?
ಹಾಂ, ಈಗ ನಾನು ಊರಿಗೆ ನನ್ನ ಸೊಸೆ ಕರ್ಕೊಂಡೋದ್ರು ನಾನು ತಿರುಗಿ ವಾಪಸ್ ಇಲ್ಲಿ ಬಂದೇ ಬರ್ತೀನಿ ನಾನು.
ಹಾ ಯಾಕೆ ಬತ್ತೀಯ ತಾತ, ಯಾಕೆ ಬತ್ತೀಯ?
ಹಾಂ, ಇನ್ನು ನನ್ನ ಮನೆ ಇದು.
ಅದು ಎಲ್ಲ ಹೇಳ್ತಾರೆ ಆಶ್ರಮ ಅಂದ್ರೆ ಚೆನ್ನಾಗಿರಲ್ಲ, ಅದು ಬರೀ ದುಡ್ಡು ಕಾಸು ಮಾಡಕ್ ಅಷ್ಟೇ ಅಂತಾರೆ.
ಇಲ್ಲ ಇಲ್ಲ ಸ್ವಾಮಿ, ಆ ಚೆನ್ನಾಗಿಲ್ಲ ಅಂದವ್ರು ಬಾಯಿ ಕೋಷ್ಟ ಹೇಳ್ತಾರೆ ಸ್ವಾಮಿ.
ಎಷ್ಟು ತಿಂಗಳಿಂದ ಇದೆಯಾ ತಾತ ನೀನು?
ಶಿ ಶಿವರಾತ್ರಿ ಹಬ್ಬದಿಂದ ಬಂದೆ ಸ್ವಾಮಿ.
ಅಂದಾಜು ಎಷ್ಟು ತಿಂಗಳಿಂದ ಇದೆಯಾ?
ಆ ಶಿವರಾತ್ರಿ ಹಬ್ಬದಿಂದ ಬಂದೆ, ನೀವು ಲೆಕ್ಕ ಹಾಕೊಳ್ಳಿ.
ಹಾ, ಈಗ ಒಂದು ಆರು ತಿಂಗಳಾಯ್ತು.
ಹ್ಞೂ, ಆರು ತಿಂಗಳಾಯ್ತು ಆಗ್ಲೇ, ಆರು
ಆಗಿರ್ಬೇಕು ಸ್ವಾಮಿ.
ಹಾ,
ತಿಂಗಳಾಯ್ತು.
ಹಾಂ,
ಹ್ಮ್
ಸಂತೋಷವಾಗಿದ್ದ?
ಸಂತೋಷ ಏನೋ ನನ್ನ ಮನೆಗಿಂತ ಹೆಚ್ಚಾಗದಿದೆ ಇಲ್ಲಿ ಇಲ್ಲಿ.
ಹಾ
ಹಾಂ,
ಹ್ಮ್ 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 ಯೋಗೇಶ್ ಅಪ್ಪವ್ರು ಹೆಂಗೆ?
ಅವ್ರ ಕೈ ಮುಗಿಬೇಕು ಸ್ವಾಮಿ. ದೇವರು ದೇವ್ರವರು ದೇವರು.
ಹಾ ಹಾ ಹ್ಮ್
ಧನ್ಯವಾದ ತಾತ.
ಏನು ಸ್ವಾಮಿ, ಯಾಕೋ ನೀವೇ ಸುಳ್ಳು ಹೇಳ್ಬಿಟ್ರಿ ನಾನು.
ಹ್ಮ್ ಒಂದ್ ಹದಿನೈದು ದಿನದಿಂದ ಬಂದಿಲ್ವಾ ನಾನು? ಅಲ್ಲಿ ಒಳಗಡೆ ಮಾತಾಡ್ಸಿಲ್ವಾ ನಿನ್ನ? ಒಳಗಡೆ ಮಾತಾಡ್ಸಿ ಎಲ್ಲ ಕೇಳ್ಕೊಂಡು ಹೋದ್ನಲ್ಲ, ಬಾಳೆಗಿನ ದೊಡ್ಡ ಎಲ್ಲ ನಂಗೆ ಗೊತ್ತು ಅಂತ ಹೇಳಿದ್ನಲ್ಲ.
ಸರ್ ಇವಾಗ ಸರ್ ಇವಾಗ ಸರ್ ಈಗ ನೂರೈವತ್ತು ಜನ ಇದ್ದಾರೆ, ನೂರ ಅರವತ್ತು ಜನ.
ಹಾ ಹಾ ಹ್ಮ್
ಸೊ ನಾವು ಯಾರಿಗೂ ತುಂಬ ಟೈಮ್ ಕೊಡೋದು ಸಾಧ್ಯ ಇಲ್ಲ.
ಖಂಡಿತ ಖಂಡಿತ, ಹೌದು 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 ಹೌದು
ಆದರೂ ತಾತನ ಮಾತು ಕೇಳೇ ನಂಗೆ ಖುಷಿ ಆಯಿತು, ಆಯಿತಾ? ಸೊ ಈ ಆಶ್ರಮದ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್. ಏನಿಲ್ಲ, ಈ ಆಶ್ರಮದ ಬಗ್ಗೆ ಏನ್ ಹೇಳ್ಬೇಕು ಅಂತಂದ್ರೆ, ನಾನು ನೋಡ್ತಾ ಇರ್ತೀನಿ ಯೂಟ್ಯೂಬ್ಗಳಲ್ಲಿ, ನಿಮ್ಮ ಒಂದು ಸೇವೆ ದೇವ್ರ ಸಮಾನ. ಆಕ್ಚುಲಿ ನಾನು ಹೇಳೋದು ಜನಗಳಿಗೆ, ಹೌದೌದು, ಖಂಡಿತ ಖಂಡಿತ ಖಂಡಿತ.
ದೇವ್ರಿಗೆ ಹೆಚ್ಚು ಸ್ವಾಮಿ, ದೇವ್ರಿಗೆ ಹೆಚ್ಚು.
ಯಾರು ಇಂಥ ಕಾರ್ಯ ಮಾಡೋದಕ್ಕೆ ಅಸಾಧ್ಯವಾದದ್ದು.
ಈಗ ದೇವ್ರ ಮನ ಮಾತಾಡಲ್ಲ, ಈ ದೇವ್ರ ಮನ, ಈ ನಮ್ಮ ದೇವ್ರು ಮಾತಾಡ್ತಾರೆ, ದೇವ್ರು ಮಾತಾಡ್ತಾರೆ.
ಇಲ್ಲಿ ಕೆಲವು ಜನಗಳು ಏನ್ ಹೇಳ್ಕೊಂತಾರೆ ನಿಮ್ ಬಗ್ಗೆ ಅಂತಂದ್ರೆ, ಸರ್ಕಾರದಿಂದ ಫಂಡ್ ಬರುತ್ತೆ, ರಾಜಕೀಯ ವ್ಯಕ್ತಿಗಳ ಕಾಂಟ್ಯಾಕ್ಟ್ ಇದೆ ಇದ್ದಾರೆ, ಮತ್ತೆ ರಿಯಲ್ ಎಸ್ಟೇಟ್ ಅವ್ರ ಜೊತೆ ಜೊತೆಗಿದ್ದಾರೆ. ಸೊ ಈ ರೀತಿ ಅವರಿಂದ ಫಂಡ್ ಬರುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್ ಇದು ನನಗೆ ಗೊತ್ತಿದೆ. ಯಾವುದೇ ರೀತಿಯೂ ಸಹ ಅವ್ರ ಕಡೆಯಿಂದ ಸಹಾಯ, ನಯಾ ಪೈಸೆ ಸಹಾಯ ಇರೋದಿಲ್ಲ. ನೀವು <clears throat> ಇದನ್ನ ಕಷ್ಟಪಟ್ಟು ನಡ್ಸ್ಕೊಂಡು ಹೋಗ್ತಾ ಇದ್ರ, ನಿಮ್ ದೇವರ ಆಶೀರ್ವಾದ ಮತ್ತೆ ಕೃಪೆ ಸದಾ ಇಲ್ಲಿ ನಿಮ್ಮ ಮೇಲೆ ಇರಲಿ.
ಇನ್ನು ಬೆಳೀತಾ ಬೆಳೀತಾ ಬೆಳೀತಾ
ಮತ್ತೆ ಏನು ಉಳ್ಳವ್ರು ಇರ್ತಾರಲ್ಲ ಅವ್ರು ಬಂದು ಈ ಆಶ್ರಮಕ್ಕೆ ಸೊ ಸ್ವಲ್ಪ ತಮ್ಮ ಕೈಲಾದಂಥ ಸಹಾಯವನ್ನ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ನಾನು ಈ ಮಾ- ಈ ಮುಖಾಂತರ ನಿಮ್ಗೆ ಹೇಳ್ತೇನೆ.
Thank you sir. ತಾತ, ಈಗ ಜನಗಳಿಗೆ ಏನು ಹೇಳ್ತೀರಾ ಈ ನಿಮ್ಮ ನಮ್ಮ ಆಶ್ರಮದ ಬಗ್ಗೆ?
ಸ್ವಾಮಿ ಸ್ವಾಮಿ ನಾವು ಒಂದು ಜನ್ಮ ನಾವು ಹೊರಗಡೆ ನಮ್ಮ ಊರ ಕಡೆ ಹೋದ್ರೂ ಆಶ್ರಮ ಒಳ್ಳೆಯದು, ಇಲ್ಲಿ ಸಾಯಿಸಬೇಡಿ ಅವ್ರನ್ನ, ಆಶ್ರಮ ಬಿಟ್ಬಿಡಿ, ಅಲ್ಲಿ ಡೈಲಿ ಸ್ನಾನ ಮಾಡ್ತಾರೆ, ಬಟ್ಟೆ ಕೊಡ್ತಾರೆ, ಊಟ ಕೊಡ್ತಾರೆ ಅಂತ ಹೇಳ್ತೀವಿ ಸ್ವಾಮಿ.
ಹಾಂ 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 ಹೌದಾ?
ಹಾಂ ಹಾಂ ಅವ ಇಲ್ಲಿಗಂಡ್ಲು ಖುಷಿಯಾಗಿದ್ದೀವಿ ನಾವು, ಇನ್ನಲ್ಲೂ ಖುಷಿಯಾಗಿರ್ತೀವಿ, ಖುಷಿಯಾಗಿದ್ದೀವಿ ಸ್ವಾಮಿ.
ಇರೋಷ್ಟು ದಿನ ಖುಷಿಯಾಗಿದ್ರಾ? ಇರೋಷ್ಟು ದಿನ ಖುಷಿಯಾಗಿದ್ರಾ? ಹಾಂ, ಇನ್ಮೇಲೆ
ಜ್ಞಾನ ಇತ್ತಾಗ ಎಳಿತಾ ಇರ್ತದೆ.
ಇತ್ತಾಗೆ ಹೇಳಿದ್ದದೆ ಆಶ್ರಮದ ಕಡೆಗೆ.
ಆ ಸ್ವಾಮಿ ಎಳಿತಾವನು ಇತ್ತಾಗೆ.
ಹೌದಾ?
ಹಾಂ
ಆಯ್ತು ತಾತ, thank you. ನಿಮ್ಮ ಮಾತು ಕೇಳಿ ಖುಷಿ ಆಯ್ತು ನನಗೆ.
ಸ್ವಾಮಿ, ಎರಡು ದಿನ ನಾನು ಸುಳ್ಳು ಹೇಳಲ್ಲ.
ಎಲ್ಲಿಂದ ನಡ್ಕೊಂಬಂದೆ?
ರಾಮನಗರನ ಇತ್ತಾಗ ನಡ್ಕೊಂಬಂದೆ ಸ್ವಾಮಿ.
ನಮ್ಮ ಆಶ್ರಮದ ಅಡ್ರೆಸ್ ಕೊಟ್ಟವ್ರು ಯಾರು?
ಹಾಂ, ಅಡ್ರೆಸ್ಸು ಏಕ್ಸ ಕೇಳ್ಕೊಂಬಂದೆ, ಆಶ್ರಮ ಯಾವ ಕಡೆ ಇದ್ದದ್ದು, ಯಾವ ಕಡೆ ಇದ್ದದ್ದು.
ಏನಂತ? ಇದನ್ನ ನಂಬಲ್ಲ.
ಇಲ್ಲ ಸ್ವಾಮಿ.
ಹೌದಾ
ಹಾಂ, ಇಲ್ಲ ಸ್ವಾಮಿ.
ತಾತ? ಇವಾಗ ನಿಮ್ಮ ಮೊಮ್ಮಗಳು ಬಂದವ್ರೆ ಕರ್ಕೊಂಡು ಹೋಗಕ್ಕೆ ಅಂತ, ಸೊಸೆನಾ?
ಹೌದು, ಸೊಸೆಯವರು ಸೊಸೆಯವರು
ಸೊಸೆ, ಮೊಮ್ಮಗಳೇ ಸೊಸೆ, ಮೊಮ್ಮಗಳೇ ತಾನೆ ನೀವು ಪ್ಲಸ್ ಮಗನಿಗೆ ಮಾಡ್ಕೊಂಡವ್ರೆ.
ಈಗ ಹೋಯ್ತೀಯ ಅವ್ರ ಜೊತೆ?
ಆ ಮಗನಿಗೆ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಗೊತ್ತಾಯ್ತು. ಹ್ಮ್ ಮಾತಾಡಿ ತಾತ.
ಹ್ಮ್ ಹೋಯ್ತೀರಾ ಅವ್ರ ಜೊತೆ?
ಹಾಂ ಸ್ವಾಮಿ, ಹೋಯ್ತೀನಿ, ಓದು ಜ್ಞಾನ ಐತೆ ಎಳೀತದೆ,
ಹೋಯ್ತೀರಾ? ಹಾ, ಯಾಕೆ
ಹ್ಮ್
ನಾನು ಬಂದ್ಬಿಡ್ತೀನಿ ಅವಾಗ.
ಯಾಕೆ ಯಾಕೆ ಜ್ಞಾನ ಎಳೀತದೆ?
ಸ್ವಾಮಿ ಬಿಟ್ಕೊಡಲ್ಲ ನನ್ನ.
ಇಲ್ಲಿ ಚೆನ್ನಾಗಿ ನೋಡ್ಕೊಳಲ್ವಲ್ಲ, ಇಲ್ಲಿ ಚೆನ್ನಾಗಿ ನೋಡ್ಕೊಳಲ್ವಲ್ಲ ಆಶ್ರಮದಲ್ಲಿ ಚೆನ್ನಾಗಿ.
ಇಲ್ಲ, ಯಾರು ನೀವು ನೋಡ್ಕೊ ನೀವು ನೋಡ್ಕೊಂಡ್ರೆ ಸ್ವಾಮಿ ನೋಡ್ಕೊತಾರೆ.
ಹಂಗಂತೀರಾ?
ಹಾಂ,
ಅವರೇ ದೇವರು. ಈಗ ಇಲ್ಲಿ ನೂರೈವತ್ತು ಜನಕ್ಕೆ ಅವರೇ ದೇವರು.
ದೇವರು.
ಮತ್ತೆ ಹ್ಮ್ ಹ್ಮ್
ಹಾಂ, ದೇವರು. ಒಂದಿನ ಬಾಯಿ ಬಿಟ್ಟು ಮಾತಾಡಲಿಲ್ಲ, ಒಂದಿನ ಏನು ಎತ್ತಲ್ಲ ಅವರು ಕೇಳಿಲ್ಲ ನನ್ನ.
ಹ್ಮ್ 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 ಹ್ಮ್
ತಾತ ಚೆನ್ನಾಗಿದೆಯಾ ಊಟ ಮಾಡುವಾಗ ಊಟ ಮಾಡುವಾಗ ತಾತ ಚೆನ್ನಾಗಿದೆಯಾ ಅಂತ ಅಂತ ಅಷ್ಟು ಮಾತು ಅಂತಾರೆ.
ಹ್ಮ್ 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 ಹೌದ್ರಾ?
ಯಾರಿಗಾರ ಬೈತೀನ ತಾತ ನಾನು?
ಇಲ್ಲ ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಸ್ವಾಮಿ, ಇಲ್ಲ.
ಅಷ್ಟು ನಿಜ ಹೇಳು.
ಈ ಸ್ವಾಮಿ ಆಣೆ ಅವನ್ನ ನಾಲ್ಗೆಯಲ್ಲಿ ಬಂದಿಲ್ಲ, ಅದು ಇಲ್ಲಿವರೆಗೂ ನಾಲ್ಗೆಯಲ್ಲಿ ಬಂದಿಲ್ಲ.
Thank you ತಾತ, thank you, ಒಳ್ಳೇದಾಗ್ಲಿ.
ಹಾಂ, ಆದರೆ ಸ್ವಾಮಿ ಊರಿಗೆ ಹೋಗ್ಬೇಕು ಅಂತಂದರೆ
ಹಾ ಹಾ
ಹ್ಮ್
ನಡಿ ನಾನು ಬರ್ತೀನಿ ಜೊತೆಯಲ್ಲಿ,
ಹಾ ಕರೆಕ್ಟ್ ಡೈಲಾಗು.
ಇಷ್ಟೇ ಮಾತು.
ನಾನು ಬರ್ತೀನಿ ನಡಿ. ಅವರು ಯಾವ ಯಾವಾಗಾರ ಕೇಳೋರಣ,
ನಾನು ಬರ್ತೀನಿ ನಡಿ.
ಹಾಂ
ನಡಿ ನಾನು ಊರಿಗೆ ಹೋಗ್ಬೇಕು ವಿಡಿಯೋ ಮಾಡು ಅಂತ, ನಡಿ
ಕೇಳಿ ಎರಡು ಸರಿ ಮೂರು ಸರಿ ಕೇಳಿದೆ ಸ್ವಾಮಿ,
ಹಾಂ ಹಾಂ ಹಾಂ
ನಾನು ಬರ್ತೀನಿ ಜೊತೆಲಿ ಅಂತ ನಾನು ಅನ್ಬಿಟ್ಟು ಹೋಗ್ಬಿಡೀನಿ.
ಮೂರು ಮೂರು ಸರಿ ಕೇಳಿದೆ, ಮೂರು ಸರಿ ಸ್ವಾಮಿ ಹಿಂಗೆ ನಾನು ಊರಿಗೆ ಹೋಗ್ಬೇಕು ಅಂದರೆ ನಡಿ ನಾನು ಜೊತೆಲಿ ಬರ್ತೀನಿ,
ಹಾಂ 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 ನೋಡ್ದಾ? ಹಾಂ ನೋಡಿ ಇಂಥ ಸೌಕರ್ಯ.
ಇಷ್ಟು ಮಾತ್ರ ಅನ್ನೋದು.
ಹೌದು. ಈಗ ಏನು ಅಂತಂದ್ರೆ ಅವ್ರಿಗೂ ಕಷ್ಟ ಇರ್ತದೆ ತಾತ.
ಹಾಂ,
ಈಗ ಇರೋರೇ ಬಂದ್ಬಿಟ್ರೆ ಇಲ್ಲಿ ಇಲ್ದಿದ್ದವ್ರನ್ನ ಅವ್ರು ಸಾಕೋದು ಕಷ್ಟ ಆಗ್ತದೆ. ಈಗ ನಿಮ್ಗೇನು ಕಡಿಮೆ ಇಲ್ಲ, ನಿಮ್ಮ ಮಕ್ಕಳಿದ್ದಾರೆ, ಒಳ್ಳೆ ಆಸ್ತಿ ಐತೆ, ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿ ಆಸ್ತಿ ಐತೆ.
ಇನ್ನೊಂದು ನಮಗೇನು ಅದೇ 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 ಹಾಂ ಹಾಂ
ನಿಮ್ಮಂಥವ್ರು ಇಲ್ಲಿ ಬಂದಂತಾಗ ಏನು ಕಡುಬಡವರು, ಏನು ನಿರ್ಗತಿಕರು, ಏನು ಇಲ್ದಿದ್ದಂಥವ್ರು, ಅನಾಥರು, ಅವ್ರು ಬಂದಕ್ಕೆ ಇಲ್ಲಿ ಸಾಕೋದಕ್ಕೆ ಕಷ್ಟ ಆಗ್ತದೆ ಅವ್ರಿಗೆ.
ಅದು ಇನ್ನೊಂದು ಸ್ವಾಮಿ ಸ್ವಾಮಿ ಇನ್ನೊಂದು ಹೇಳ್ತೀನಿ ಅದು ಅದು ನೀನು ಎಷ್ಟೇ ಕೋಟಿ ಮಡಗಿದ್ರೂ ಅನ್ನದ ಋಣ, ಆ ಸ್ವಾಮಿ ಋಣ ಎಳ್ಕೊಂಬರ್ತದೆ, ಎಳ್ಕೊಂಬರ್ತದೆ.
ಅದಕ್ಕೆ ಅಲ್ಲ ಹೇಳ್ತೀನಿ ಕೇಳಿ. ಹಾ ಹೇಳಿ ಹೇಳಿ. ಹಾ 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 ಹಂಗೆ. ಖಂಡಿತ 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 ಖಂಡಿತ.
ಹಾಂ, ಆ ಋಣ ತೀರೋವರೆಗೂ ಸ್ವಾಮಿ ಕಳಿಸ್ಕೊಡಲ್ಲ ಆಚೆಗೆ.
ಹ್ಮ್ ಹೌದು ಹೌದು ಹೌದು. ಇಲ್ಲ, ಹಣ್ಣು ಚೆನ್ನಾಗಿತ್ತು ಇಷ್ಟು ದಿನ ನಿಮ್ಗೆ ಹಣ್ಣು ಋಣ
ಏನು ಸ್ವಾಮಿ?
ಧನ್ಯವಾದ ಧನ್ಯವಾದ.
ಚೆನ್ನಾಗಿತ್ತು. ಹಾ ಸರಿನಾ?
ಕೈಯೆಲ್ಲ ಮುಗಿಬಾರ್ದು ನೀವು.
ಹಾ ಸರಿ, ಈಗ ಸೊಸೆ ಬಂದವ್ರೆ ಆಯ್ತಾ, ಮಕ್ಕಳು ಬಂದವ್ರೆ, ನೆಮ್ಮದಿಯಾಗಿ ನೀನು ಮತ್ತೆ ಮನೆಯಲ್ಲಿ ನಾನು ಬರ್ತೀನಿ ಆಯ್ತಾ?
ಹಾ, ಎದ್ದೇಳಿ ಮೇಲೆ.
ಹಾ ಹೇಳಿ ಹೇಳ್ತೀನಿ. ಹಾ ಬಾ, ನೆಮ್ಮದಿಯಾಗಿರ್ಬೇಕು ನೀನು ಮನೆ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವ್ರ ಹೆಸರು ಬಂದ್ಬಿಟ್ಟು ಸೀಗೆಹಳ್ಳಿ ತಿಮ್ಮಯ್ಯ ಅಂತೆ. ಇವರು ನಮ್ಮ ಒಂದು ಆಶ್ರಮಕ್ಕೆ ಬಂದು ಬರೋಬ್ಬರಿ ಒಂದು ಐದರಿಂದ ಆರು ತಿಂಗಳಾಗ್ತಾ ಇದೆ. ಆರು ತಿಂಗಳ ಹಿಂದೆ ಆ ನಮ್ಮ ಆಶ್ರಮದ ಗೇಟ್ ಹತ್ರ ಬಂದು ರಾತ್ರಿ ಇಡೀ ಮಲಗಿದ್ರು. ಯಾರು ಏನು ಅಂತ ನನಗೆ ಹುಡ್ಕೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಸ್ಟೇಷನ್ ಇಂದ ಲೆಟರ್ ಕೂಡ ಮಾಡಿಸಿ ಜನಸ್ನೇಹಿ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿದ್ವಿ. ಸೊ ಇವ್ರ ಬಗ್ಗೆ ಅಡ್ರೆಸ್ ಟ್ರೇಸ್ ಔಟ್ ಆಗಿರ್ಲಿಲ್ಲ, ಅವ್ರ ಮನೆಯವ್ರು ಯಾರು ಏನು ಅಂತ. ಸೊ ಇವಾಗ ಗೊತ್ತಾಗ್ತಾ ಇದೆ ಅವ್ರ ಮನೆಯವರು ತುಂಬಾ ಚೆನ್ನಾಗಿದ್ದಾರೆ, ಅನುಕೂಲವಂತಿದ್ದಾರೆ, ಆ ಸಾಕಷ್ಟು ಜನರಿಗೆ ಮಾರ್ಗದರ್ಶಕರಾಗಿದ್ದಾರೆ, ಜೊತೆಗೆ ಆಸ್ತಿ ಅಂತಸ್ತು ಎಲ್ಲವೂ ಇದೆ. ಆದ್ರೂ ಕೂಡ ತಾತ ಯಾವುದೋ ಒಂದು ಮನಸ್ತಾಪಕ್ಕೆ ಮನೆ ಬಿಟ್ಟು ಆಚೆ ಬಂದಿರ್ತಾರೆ. ಸೊ ಅದ್ರ ಬಗ್ಗೆ ಸರಿಯಾಗಿ ಏನೂ ಮಾಹಿತಿಯನ್ನು ಅವ್ರು ಇವತ್ತವರೆಗೂ ಬಿಟ್ಕೊಟ್ಟಿಲ್ಲ. ನನಗೆ ಆಸ್ತಿ ಇದೆ, ಅಂತಸ್ತಿದೆ, ಇನ್ನೊಂದು ಮತ್ತೊಂದು ಏನೂ ಹೇಳಿಲ್ಲ.
ಖಂಡಿತ
ನನಗೆ ಕೇಳಿದ ತಕ್ಷಣ ಅವ್ರು ಹೇಳಿದ್ದು ಒಂದೇ, ನನ್ನ ಮಗ ಕರ್ಕೊಂಡ್ಬಂದು ಇಲ್ಲಿ ಬಿಟ್ಟೋದ ಅಂತ. ಸೊ ನಾನು ಅವತ್ತು ಅವ್ರನ್ನ ಬೈಕೊಂಡು ಆಚೆ ತಾತನ ಕರ್ಕೊಂಡು ಒಳಗೆ ಇಟ್ಕೊಂಡಿದ್ದೆ. ಸೊ ಅಣ್ಣವರು ಲಾಯರ್ ಸಾಹೇಬ್ರು ನಮ್ಮ ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ರಂತೆ. ಭೇಟಿ ಕೊಟ್ಟಾಗ ಇವರು ಅವ್ರ ಹತ್ರ ನಮ್ಮೂರ ಅಡ್ರೆಸ್ ಇಂಥದ್ದು ಅಂತ ಹೇಳಿದಾಗ ಅವ್ರ ಅಡ್ರೆಸ್ ಫೋನ್ ಮಾಡಿ ಅಲ್ಲಿರೋರ್ನ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮಕ್ಕಳಿಗೆ ವಿಷಯ ತಲುಪಿಸಿ ಇವತ್ತು ಅವ್ರ ಮಕ್ಕಳನ್ನ ಕರೆಸಿದ್ದಾರೆ. ತಾತ, ಮಕ್ಕಳ ಜೊತೆ ಹೋಗಕ್ ನೀನ್ ರೆಡಿ ಇವಾಗ?
ಹಾಂ,
ಹೋಗ್ಬೇಕು ಆಯ್ತಾ? ಹಾ ನೆಮ್ಮದಿಯಾಗಿರ್ಬೋದು ಆಯ್ತಾ? ಹಾ ಇಲ್ಲೂ ಯಾವ ರೀತಿ ನೋಡ್ಕೊಂತಾರೋ ಆ ರೀತಿ ಬಾ. ಬೇಕಾದ್ರೆ ಹದಿನೈದು ದಿನಕ್ಕೋ ಒಂದ್ ಸರಿಗೋ ತಿಂಗಳಿಗೋ ಬಂದು ನೋಡ್ಕೊಂಡು ಯೋಗೇಶ್ವರನ ಮಾತಾಡ್ಸ್ಕೊಂಡು ಹೋಗಿ ಆಯ್ತಾ?
ಬರ್ತೀನಿ ಸ್ವಾಮಿ, ಬರ್ತೀನಿ ಸ್ವಾಮಿ.
ನಾನೇನು ಹೇಳಿದೆ ಅಂದ್ರೆ, ನಿಮ್ಮಂಥವ್ರು ಇರೋರೇ ಬಂತಾ ಇದ್ರೆ ಇಲ್ದಿದ್ದವ್ರಿಗೆ ನಿರ್ಗತಿಕರಿಗೆ ಕಷ್ಟ ಆಗುತ್ತೆ ಅವ್ರ ಸೇವೆ ಮಾಡೋದಕ್ಕೆ ಅಂತ.
ಸ್ವಾಮಿ ಸ್ವಾಮಿ ಪೂಜೆ ಸ್ವಾಮಿ ಸ್ವಾಮಿ ಪೂಜೆ ಪೂಜೆ ಮಾಡಿಸ್ಕೊಂಡು ನಾವು ಸ್ವಾಮಿಗೆ ಏನು ಕೊಡಬೇಕು ಕೊಟ್ಬಿಟ್ಟು
ಹಾ ಬನ್ನಿ. ಹಾ ಹಾ ಎಸ್
ಹ್ಮ್ ಏನ್ ಕೊಡ್ತೀಯ ತಾತ?
ನಾನು ನಿರ ನಿರಾಳವಾಗಿ ಹೋಗ್ತೀನಿ. ನನ್ನ ಆತ್ಮ ಏನಿದೆ ಅದು ಕೊಡ್ತೀನಿ.
ಏನ್ ಕೊಡ್ತೀಯ? ಆತ್ಮ ಏನಾದ್ರು ಕೊಡ್ತೀಯಾ?
ಅಷ್ಟೇ ಆಯ್ತಾ?
ಸರಿ ಆಯ್ತು
ಹಾ ಹಾಂ ಹಂಗೆ ಅಷ್ಟೇ.
ಆಯ್ತು.
ನೋಡಿ ಎಷ್ಟು ಜನ ಅವ್ರ ನಿರ್ಗತಿಕರು, ಅರ್ಥ ಆಯ್ತಾ? ಅನಾಥರು, ದಿಕ್ಕು ದೆಸೆ ಇಲ್ದವ್ರ ಪಾಪ ಎಲ್ಲ ಬಂದವ್ರೆ.
ಸೊ ಬನ್ನಿ ಬನ್ನಿ, ಇವಾಗ ಬನ್ನಿ ಬನ್ನಿ ಬನ್ನಿ, ಹತ್ರ ಬನ್ನಿ.
ಅವ್ರಿಗೆ ದಿಕ್ಕು ಕೊಡ್ತಾವ್ರಿ ಇವ್ರು, ದಿಕ್ಕನ್ನ ತೋಚ್ತಾವ್ರಿ ಇವ್ರು. ಆಯ್ತಾ? ಬಮ್ಮ ಈ ಕಡೆ ಬಮ್ಮ.
ಏನಾಗ್ಬೇಕು ತಾವು ಇವ್ರಿಗೆ?
ಸೊಸೆ.
ಸೊಸೆ. ಸ್ನೇಹಿತರೆ, ಇವರ ಮೊಮ್ಮಗಳು ಅನಿತಾ ಅವ್ರು ಬಂದಿದ್ದಾರೆ. ಇನ್ನೂ ಅವರ ಫ್ಯಾಮಿಲಿಯವರೆಲ್ಲ ಬಂದಿದ್ದಾರೆ. ದುಃಖ ತಡೆಯೋಕ್ಕಾಗದೆ ಅವ್ರು ಒಳಗಡೆ ಬಂದಿಲ್ಲ. ಸೊ ಏನ್ ಹೇಳ್ತೀರಾ ಅಕ್ಕವ್ರೆ ಇವ್ರ ಬಗ್ಗೆ? ಸೊ ಎಷ್ಟು ದಿನ ಆಯ್ತು ಕಳೆದೋಗಿ ಮನೆಯಿಂದ?
ನಮ್ಮದು ಶಿವರಾತ್ರಿ ಹಬ್ಬ ಆದ ಬೆಳಗ್ಗೆಗೆ ಮನೇಲಿದ್ದವರು ಮನೆಯಿಂದ ಈಚೆ ಬಂದರು.
ಹಾ ಹಾ
ನಾವು ಸುತ್ತಮುತ್ತ ಎಲ್ಲ ಹುಡುಕಿದ್ವಿ, ಒಂದು ವಾರಗಟ್ಟಲೆ ಹುಡುಕಿದ್ವಿ, ಕಂಪ್ಲೇಂಟು ಕೊಟ್ಟಿದ್ವಿ, ಸಿಗಲಿಲ್ಲ.
ಹಾ
ಅದಾದಮೇಲೆ ಮತ್ತೆ ಅಲ್ಲಿ ಅವರು ಇವರೆಲ್ಲ ಒಂದು ಸೇವ್ ಆಗಿದ್ರಂತೆ, ಅವ್ರ ಹತ್ರ ಹೋಗಿ ಕೇಳಿದ್ವಿ.
ಹ್ಮ್
ಅವರಿಲ್ಲ, ಇಲ್ಲಿ ಹೊಲ್ದ ಹತ್ರ ಇದ್ದರು, ಬೆಳಗ್ಗೆ ಹೊತ್ತಿಗೆ ಕಾಣೆ ಆದರು ಅಂತ ಅಂದರು.
ಹಾ
ಅದಾದಮೇಲೆ ಅಣ್ಣ ಹೇಳಿ ಎಲ್ಲಿಗೆ ಹೋದರು ಏನು ಅಂತ ವಿಷಯ ಗೊತ್ತಿರೋ ಹೇಳಿ ಅಂದರು. ನಮ್ಗೆ ಗೊತ್ತಿರಲಿಲ್ಲ.
ಹಾ
ನಿಮ್ಮದೊಂದು ವೀಡಿಯೋ ಮತ್ತು ಫೋನಲ್ಲಿ ಬಂತು.
ಹಾ
ಯಾರೋ ಫೋನಲ್ಲಿ ಸ್ಕ್ರೀನ್ಶಾಟ್ ಕಳ್ಸಂದ್ಮೇಲೆ ನಾನು ಫೋನಲ್ಲಿ ನೋಡಿ ಇದು ನಮ್ಮ ತಾತ ಅಲ್ವಾ ಅಂದ್ಬಿಟ್ಟು ಯಾರ್ದೋ ಬೇರೆಯವ್ರದ್ದು ವಿಡಿಯೋ ಮಾಡ್ಬೇಕಾದ್ರೆ ನಿಮ್ಮ ಮಿಸ್ಸಸ್ ಅವ್ರು ವಿಡಿಯೋ ಮಾಡಬೇಕಾದ್ರೆ ಮಂಚದ ಮೇಲೆ ನಮ್ಮ ತಾತಂದು ಇದೇ ಗ್ರೀನ್ ಟೀ ಶರ್ಟಲ್ಲಿ ಕಂಡ್ರು.
ಹಾಂ
ಅದು ಕಂಡ ತಕ್ಷಣವೇ ನಮ್ಮ ಭಾವಾರು ನನಗೆ ವಾಟ್ಸಪ್ ಮಾಡಿದ್ರು, ಹಿಂಗೆ ಹಿಂಗೆ ಆಗೈತಮ್ಮ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಭಾವಾರ ಫ್ರೆಂಡು ಜಗದೀಶ್ ಅಂದ್ಬಿಟ್ಟು ಲಾಯರ್ ಅವ್ರನ್ನ ಕಳಿಸಿ ಅವರು ನೋಡ್ಕೊಂಬಂದು ಚೆಕ್ ಮಾಡ್ಕೊಬಂದ್ಮೇಲೆ ಗೊತ್ತಾಗಿ ನಮ್ಮ ಪರ್ಫೆಕ್ಟಾಗಿ ನಮ್ಗೆ ಇಲ್ಲಿದ್ದಾರೆ ಅಯ್ಯೋ ಅಂತ.
ಓಕೆ, ನಮ್ಮ ಲಾಯರ್ ಅನ್ನೋರು. ಹಾಂ, ಓಕೆ. ಇವಾಗ ನಿಮ್ಗೆ ಖುಷಿಯಾಗಿ ಹೇಳ್ಬೇಕು ಅಂದರೆ
ಹ್ಞೂ
ಹ್ಮ್
ಅವರು ಈಗ ಆರು ತಿಂಗಳಾಯ್ತು ಮನೆ ಬಿಟ್ಟು ಆಚೆ ಬಂದು.
ಹ್ಞೂ
ಈಗ ರಸ್ತೆಯಲ್ಲಿ ಮಲಗಿದ್ರೆ ಈ ಪರಿಸ್ಥಿತಿಲೂ ನಿಮ್ಗೆ ಸಿಗ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ, ನನ್ನ ಅನಿಸಿಕೆ.
ಖಂಡಿತ ಖಂಡಿತ ಸತ್ಯವಾದ ಮಾತು, ಸತ್ಯದ ಮಾತು.
ಸೊ ಇವಾಗ ಸಿಕ್ಕಿದ್ದಾರೆ, ಏನು ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಖುಷಿ ಆಯಿತು ಸರ್. ನಾನು ನಿಜ ಹೇಳ್ತೀನಿ, ಎಷ್ಟೋ ನಿಮ್ಮ ವೀಡಿಯೋಗಳನ್ನ ಫುಲ್ ನೋಡ್ತೀನಿ, ನಾನು ಫುಲ್ ಫಾಲೋವರ್ಸು ಆಗಿದ್ದೀನಿ.
ಹಾಂ
ಅದ್ರಲ್ಲಿ ನೋಡಿದಾಗೆಲ್ಲ ಖುಷಿ ಆಯ್ತದೆ ಸರ್. ಎಷ್ಟೆಷ್ಟೋ ಅನಾಥರುಗಳು ಊಟ ಇಲ್ಲದೆ ಬೀದಿಲೆಲ್ಲ ಒದ್ದಾಡ್ತಾರೆ. ನಮ್ಮ ತಾತನಿಗೆ ಎಲ್ಲ ಇದೆ, ಕೋಟಿಗಂಟ್ಲೆ ಮಡಿಕೊಂಡವ್ರೆ, ಸಂಪಾದನೆ ಮಾಡೋರೆ, ಸಹಾಯ ಮಾಡೋರೆ.
ಹ್ಞೂ ಹ್ಞೂ
ಮಗ ಸತ್ತು ಒಂದು ವರ್ಷ ಆಗೈತೆ, ಅವ್ರು ಇವಾಗ ಈಚೆ ಬಂದವ್ರೆ.
ಹ್ಞೂ
ಮಗ ತಡಿ, ನನ್ನ ಮಗ, ನನ್ನ ಸೊಸೆ, ನನ್ನ ಮಗ ಇಲ್ಲ, ನನ್ನ ಸೊಸೆ ನನ್ನ ಮೊಮ್ಮಗಳು ನೋಡ್ಕೊಂಡು ಜೀವನ ಮಾಡಬೇಕು ಅನ್ನೋಷ್ಟು ಇದಿಲ್ಲ. ಸಖತ್ ಕೋಪ ಸರ್. ಮನೇಲೂ ಅಷ್ಟೇ ಯಾವುದೇ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ. ಒಂದೊಂದು ಮಾತುಗಳಿಗೋಸ್ಕರ ಜಗಳ ಮಾಡ್ಕೊಂಡು ಈಚೆ ಬಂದರು.
ಅವ್ರು ಇವತ್ತು ಆರು ತಿಂಗಳಾಯ್ತು ಇಲ್ಲಿ ಬಂದು. ಅವ್ರ ಹತ್ರ ಕೋಟಿ ಇದೆ ಅಂತ ನನ್ಗೆ ಯಾವತ್ತೂ ನಡ್ಕೊಂಡೇ ಇಲ್ಲ ಅಣ್ಣ.
ಖಂಡಿತ ಖಂಡಿತ.
ದೇವರಣೆ ನಡ್ಕೊಂಡಿಲ್ಲ, ಸುಳ್ಳು ಹೇಳೋದಿಲ್ಲ. ಅವ್ರು ಯಾವಾಗಲೂ ನನ್ನ ಬಂದ್ಬಿಟ್ಟು ಸ್ವಾಮಿಗಳೇ ಮಾತಾಡ್ಬೇಕು ನಿಮ್ಮ ಹತ್ರ ಅನ್ನೋರು. ನಾನು ಏನು ಯಜಮಾನ್ರೆ ಅಂದರೆ ವಿಡಿಯೋ ಮಾಡಿ ನಂದು ಅನ್ನೋರು. ನಾನು ಮಾಡ್ತೀನಿ ಯಜಮಾನ್ರೆ, ಚೂರು ಬ್ಯುಸಿ ಇದ್ದೀನಿ ಅಂತಿದ್ದೆ.
ಹ್ಮ್
ಸೊ ಖುಷಿ ಆಯ್ತು
ಅಷ್ಟೇ, ಅವ್ರಿಗೂ ನಮಗೂ ಇಷ್ಟೇ.
ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ ಸರ್, ಏನಿಲ್ಲ.
ಏನು ಪ್ರಾಬ್ಲಮ್ ಇಲ್ಲ ಅದು ಅಣ್ಣ, ಅಷ್ಟೇ.
ಒಂದೇ ಒಂದು ಸಣ್ಣ ಜಗಳಗಳಿಂದನೇ ಬಂದಿದ್ದು ಈಚೆಗಷ್ಟೇ.
ಅದು ಅದೊಂದು ಬಿಡ್ಬೇಕು ನೀವು.
ತಾತ. ಈ ವಯಸ್ಸಿನ ಮೇಲೆ ಯಾವತ್ತು ಮನೆ ಬಿಟ್ಟು ಬರೋ ಕೆಲಸ ಮಾಡಬಾರ್ದು.
ಹಾ, ಮಾಡಬಾರ್ದು.
ಇಲ್ಲ ಇಲ್ಲ ಸ್ವಾಮಿ, ಇದು ಈ ಸ್ವಾಮಿ ಬಿಡಲ್ಲ, ನಾನು ಎಳ್ಕೊಂಬರ್ತೀನಿ
ಹಾ,
ಏನಕ್ಕೆ ಕೇಳ್ಕೊಂಬತ್ತೀನಿ ಮತ್ತಿಲ್ಲಿಗೆ?
ಎಳ್ಕೊಂಬರ್ತೀನಿ.
ಹಾ,
ಆಮೇಲೆ
ಬೇಕು
ಶನೇಶ್ವರ ಸ್ವಾಮಿ ಅಲ್ಲೂ ಅವ್ರೆ,
ಆಮೇಲೆ ನೀವು ಬೇಜಾರು ಮಾಡ್ಕೋಬೇಡಿ.
ಅಲ್ಲೋ ಅವ್ರೆ. ಹಾ
ನಿಮ್ಮೂರಲ್ಲಿ ಇಲ್ವಾ ಶನೇಶ್ವರ ಸ್ವಾಮಿ?
ಅವರೇ ನಾನು ಒಂದು ಹದಿನೈದು ದಿವಸ ತಿಂಗಳಿಗಾಗಿ ಬಂದು ನಾನು ಇದ್ದಿದ್ದು
ಹಾ,
ಅಲ್ಲ, ಹೋಗಿ ಒಂದ್ ತಿಂಗಳಿಗೂ ಹದಿನೈದು ದಿನಕ್ಕೂ ಬಂದು ನೋಡ್ಕೊಂಡು ಹೋಗಿ.
ಆಯ್ತು ಆಯ್ತು ತಾತ. ತಾತ,
ಹೋಗಿ
ಹಾ ಹಾ ಹೌದು.
ಸ್ವಾಮಿ ಸ್ವಾಮಿ ಪೂಜೆ ಎಲ್ಲ ಹೆಂಗ್ ನಡೀತದ ಇಲ್ಲಿ?
ಚೆನ್ನಾಗಿ ಚೆನ್ನಾಗಿ.
ನಾನು ಹೇಳಲ್ವಾ ಸರ್, ಬೇಕಾದ್ರೆ ಅವ್ರಿಗೆ ಇಷ್ಟ ಇದ್ರೆ ತಿಂಗ್ಳಿಗೋ ಎರಡು ತಿಂಗ್ಳಿಗೆ ಬಂದು ನೋಡ್ಕೊಂಡು ಹೋಗ್ಲಿ, ಅವ್ರ ಕೈಲಾಗೋದು ಏನಾಯ್ತು ಅದು ಕೊಡ್ಲಿ.
ಹ್ಮ್
ಇವ್ರಂಥವ್ರಿಗೆ ಇನ್ನೂ ಹೆಲ್ಪ್ ಆಯ್ತದೆ. ಅದು ಬಿಟ್ಟು ಮನೆ ಬಿಟ್ಬಿಟ್ಟು ಮಕ್ಳು ಬಿಟ್ಟು ಸೊಸೆದಿರ್ ಬಿಟ್ಟು ಬರ್ತೀನಿ ಅಂದರೆ ಅದು ಇಷ್ಟ ಆಗಲ್ಲ ಸರ್.
ಹ್ಮ್ ಸರಿನಾ? ನಿಮ್ಮ ಮೊಮ್ಮಗಳು ಬಂದವ್ರು ಇವಾಗ, ಆಯ್ತಾ ಅಮ್ಮ? ತಗೊಳ್ಳಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಕುಟುಂಬ ಚೆನ್ನಾಗಿರ್ಲಿ, ಕುಟುಂಬ ಚೆನ್ನಾಗಿರ್ಲಿ ಅಮ್ಮ, ಒಳ್ಳೇದಾಗ್ಲಿ.
Thanks sir, thank you so much sir.
ಯಾಕಂದ್ರೆ ನಾವು ಸಾವಿರಾರು ವಿಡಿಯೋಗಳನ್ನ ಮಾಡಿರ್ತೀವಿ, ಸಾವಿರಾರು ಜನಕ್ಕೆ ಮೆಸೇಜ್ನ ತಲುಪಿಸಿರ್ತೀವಿ.
Sir ನಂಬ್ತಿರೋ ಬಿಡ್ತಿರೋ, ಫೆಬ್ರವರಿಯಿಂದ ಹೊಸಿ ಸರ್ಚ್ ಮಾಡಿಲ್ಲ ಸರ್.
ಯಾಕೆ?
ನಾನು ಎಲ್ಲಾರು ವಿಡಿಯೋ ಮಾಡಿದ್ದೀರೇನೋ, ನಮ್ಮ ತಾತನ ಬಿಟ್ಟಿರ್ತೀರೇನೋ ಅಂದ್ಬಿಟ್ಟು ಬಂದು ವೀಕ್ಲಿ ವೈಸ್ ಹುಡುಕಿದ್ದೀನಿ, ಸಿಕ್ಕಿಲ್ಲ ಸರ್ ಅದ್ರಲ್ಲಿ ಎಲ್ಲೂ.
ಹ್ಮ್ ಹ್ಮ್ ಆಯ್ತು.
ಹ್ಞೂ.
ಸ್ನೇಹಿತರೆ ನಮಸ್ಕಾರ. ಕೊನೆಯದಾಗಿ ತಿಮ್ಮಯ್ಯ ಅವರ ಫ್ಯಾಮಿಲಿಯವ್ರು ಸಿಕ್ಕಿದ್ದಾರೆ, ಮಗ ಮತ್ತೆ ಮೊಮ್ಮಕ್ಕಳೆಲ್ಲ ಸಿಕ್ಕಿದ್ದಾರೆ. ಸೊ ಇವಾಗ ಅವರನ್ನ ಅವ್ರ ಮನೆ ಕಳಿಸ್ಕೊಡ್ತಾ ಇದೀವಿ. ಈಗ ಜನಸ್ನೇಹಿ ಆಶ್ರಮದಲ್ಲಿ ಬರೋಬ್ಬರಿ ಒಂದು ಐದರಿಂದ ಆರು ತಿಂಗಳು ಆಶ್ರಯ ಕೊಟ್ಟಿರ್ತೀವಿ. ಸೊ ಖುಷಿ ಆಯ್ತಾ ಸರ್ ಕರ್ಕೊಂಡು ಹೋಗ್ತಿರೋದಕ್ಕೆ?
ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಯಿತು.
ಹಾಂ,
ಓಕೆನಾ? ನೀವು ನಾನು ಹೇಳಿದ್ನಲ್ಲ ಹಾಗೆ ಹೇಳ್ದಂಗೆ ಒಬ್ಬ ನಿರ್ಗತಿಕರು, ಒಬ್ಬ ಅವ್ರಿಗೆ ದಿಕ್ಕು ದಿಸಿದವ್ರಿಗೆ ಅವ್ರಿಗೆ ದಿಕ್ಕು ಕೊಟ್ಟು, ಅವ್ರಿಗೆ ಆಶ್ರಯ ಕೊಟ್ಟು, ಊಟ ಕೊಟ್ಟು, ವಸತಿ ಕೊಟ್ಟು ನೀವು ಏನು ಸಾಕ್ತಾ ಇದ್ದೀರಾ. ಸೊ ಅದಕ್ಕೆ ನಾನು ನಿಮಗೆ ಎಷ್ಟು ಹ್ಯಾಂಡ್ಸಪ್ ಹೇಳಿದ್ರು ಸಾಲದು ನಿಮಗೆ.
thank you so much sir.
ಓಕೆನಾ? ಓಕೆನಾ? ಅದೇ ರೀತಿಯಾಗಿ ಈ ರೀತಿ ಬಂದಂಥವ್ರನ್ನ ಸೊ ಅವ್ರನ್ನ ಹುಡುಕಿ ಅವ್ರ ಮನೆಗೆ ತಲುಪಿಸುವಂಥ ಕೆಲಸನೂ ಸಹ ಮಾಡ್ತಾ ಇದ್ದೀರಾ. ಹಂಗಾಗಿ ನಾನು ಭಾಳ ನಿಮ್ಮ ಮೇಲೆ ಎಷ್ಟು ಧನ್ಯವಾದಗಳು ಸಾಲದು ನಿಮಗೆ. So ಹಾಗಾಗಿ ಇದೇ ರೀತಿ ನಡೀಲಿ.
Thank you thank you sir. ಹಾಗೆ ಒಂದೇ ಒಂದು ಕ್ವಶನ್ನು, ನಾವು ಆರು ತಿಂಗಳು ಇವ್ರನ್ನ ನೋಡ್ಕೊಂಡಿದ್ರು ಕೂಡ ನಾವು ಯಾವುದೇ ರೀತಿ ಫೀಸ್ ಆಗಲಿ ಅಥವಾ ಅವ್ರ ಹತ್ರ ಏನೋ ತೊಗೊಳೋದಾಗ್ಲಿ ಆ ಕೆಲಸವನ್ನ ಜನಸ್ನೇಹಿ ಆಶ್ರಮ ಮಾಡೋದಿಲ್ಲ.
ಹಾಂ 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 ಗೊತ್ತಿದೆ,
ಇದು ಚೆನ್ನಾಗಿ ಗೊತ್ತಿರಲಿ ಕರ್ನಾಟಕದ ಜನಕ್ಕೆ. ಯಾಕಂದ್ರೆ ಒಂದಷ್ಟು ಜನ ಇದ್ರ ಬಗ್ಗೆನೇ ಅಪಪ್ರಚಾರ ಮಾಡಿದ್ರು.
ಇಲ್ಲ. ಹೌದು. ಹ್ಞೂ
ಯಾಕಂತ ಹೇಳಿದ್ರೆ ಅವ್ರ ಮನೆಯವ್ರಿಗೆ ಕಳ್ಸಿದ್ಮೇಲೆ ಅವ್ರ ಹತ್ರ ಫೀಸ್ ಇಸ್ಕೊಂತಾರೆ ಅಂತ.
ಹಾಂ ಹಾಂ
ಆ ಥರ ಫೀಸ್ ಇಸ್ಕೋಬೇಕಂತ ನನಗೇನು ಇಲ್ಲ. ಯಾಕಂತ ಹೇಳಿದ್ರೆ ಅವ್ರ ಪ್ರೀತಿಯಿಂದ ಈ ಜಾಗನ ನೋಡಿ ಏನಾದರೂ ಸಹಾಯ ಮಾಡಂಗಿದ್ರೆ ಇಟ್ಟಿಗೆ ಆಗಿರ್ಬೋದು, ಮಳ್ಳಾಗಿರ್ಬೋದು, ಜಲ್ಲಿ ಆಗಿರ್ಬೋದು, ನೂತನ ಕಟ್ಟಡ ಕಾಮಗಾರಿ ನಡೀತಾ ಇದೆ.
ಖಂಡಿತ
ಅವ್ರ ಪ್ರೀತಿಯಿಂದ ಮಾಡಂಗಿದ್ರೆ ಮಾಡ್ಬೋದು, ಬಿಟ್ರೆ ಬೇರೆ ಯಾವುದೇ ಥರದ ಫೀಸು ನಾವು ತಗೊಂಡಿಲ್ಲ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಖಂಡಿತ. ಜನಗಳು ಏನು ಅವ್ರ ಬಗ್ಗೆ ಸ್ವಲ್ಪ ಕೆಟ್ಟದಾಗಿ ಏನು ಮಾತಾಡ್ತೀರಾ, ಸೊ ಅವ್ರಿಗೊಂದು ಒಂದು ಮಾತು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ನಿಮ್ಮ ಕೈಲಿ ಆದರೆ ಸಾಧ್ಯ ಆದರೆ ಮಾಡಿ, ಇಲ್ಲ ಅಂತಂದರೆ ಕೆಟ್ಟದ್ದು ಇನ್ನೊಬ್ರು ಕೆಟ್ಟದ್ದು ಬಯಸಕ್ಕೆ ಹೋಗಬೇಡಿ ಅಂತ ನಾನು ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಏನು ಇವು ನೂರು ಇಷ್ಟೊತ್ತು ಅದು ಕೇಳಿದೆ, ನೂರ ಅರವತ್ತು ಜನ ಇಲ್ಲಿ ಆಶ್ರಯ ಪಡೆದಿದ್ದಾರೆ ಅಂತ. ಸೊ ಇನ್ನೂ ಹೆಚ್ಚಿಗೆ ಬರ್ತಾ ಇರ್ತಾರೆ. ಅದಕ್ಕೆ ಒಂದು ನೂತನ ಕಟ್ಟಡವನ್ನು ಅವರು ಕಟ್ಟೋದಕ್ಕೆ ಪ್ರಾರಂಭ ಪ್ರಾರಂಭಿಸಿದ್ದಾರೆ. ಹಾಗಾಗಿ ತಮ್ಮ ಕೈಲಾದಷ್ಟು ಯಾವ ರೀತಿ ನಿಮಗೆ ಸಹಾಯ ಮಾಡಬೇಕು ಅಂತ ಅನಿಸುತ್ತೋ ಆ ರೀತಿ ಸಹಾಯ ಮಾಡಿ ಅವ್ರ ಏಳಿಗೆಗೆ ನೀವು ಶ್ರಮಿಸಬೇಕು. ನೀವು ಸಹ ನಿಮ್ಮದು ಒಂದು ಚಿಕ್ಕ ಒಂದು ಕೊಡುಗೆ ಇರಲಿ ಅಂತ ಹೇಳ್ಬಿಟ್ಟು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ.
Thank you. ಅಕ್ಕ, ನೀವೇನು ಹೇಳ್ತೀರಾ?
Thank you sir. ಈ ಆಶ್ರಮದ ಬಗ್ಗೆ ಹೇಳಬೇಕು ಅಂದರೆ ಏನು ಪದಗಳೇ ಇಲ್ಲ. ಇಷ್ಟು ದಿನ ನಾವು ಹುಡುಕಿದ್ಕೂ ಸಿಕ್ಕಿರಲಿಲ್ಲ. ಒಂದು ಯಾವುದೋ ನೀವು ಒಂದು ವೀಡಿಯೋ ಮಾಡಿದ್ರಿಂದ ನಮ್ಮ ತಾತ ಸಿಕ್ಕಿದ್ರು. ನಿಮ್ಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
Thank you
ಆದಷ್ಟು ನಮ್ಮ ಕೈಲೂ ಆದಷ್ಟು ಸಹಾಯ ಮಾಡಿ.
thank you thank you sir. ತಾವೇನು ಹೇಳ್ತೀರಾ ಸರ್?
ಸರ್, ಇಲ್ಲಿ ಹೇಳ್ಬೇಕು ಅಂದರೆ ನಿಜವಾಗ್ಲೂ ಇದೊಂದು ಸಮಾಜ ಸೇವೆ. ಖಂಡಿತ ಇದು ಎಲ್ರಿಗೂ ಬರಲ್ಲ ಇದು, ಅದು ಕೆಲವರಲ್ಲಿ ಮಾತ್ರ ಅದು ಬರುವಂಥದ್ದು. ಈಗ ಕೋಟಿಗಟ್ಟಲೆ ಮಾಡಿಕೊಂಡಿದ್ದಾರೆ, ಹಣನ ಖರ್ಚು ಮಾಡೋಕ್ಕಾಗದೇ ಇದ್ದಾರೆ. ಬಟ್ ಏನಿದೆ ಇವತ್ತು ನೂರ ಅರವತ್ತು ಜನ ಅಷ್ಟೇ ಅಲ್ಲ, ಇಲ್ಲಿ ಇನ್ನೂ ಬರುವಂಥವ್ರು ಹೋಗುವಂಥವ್ರು ಇದ್ದಾರೆ. ಖಂಡಿತ ಅವ್ರಿಗೆಲ್ಲರೂ ಕೂಡ ಕೆಲವು ಮನೆಗಳಲ್ಲಿ ಇಬ್ಬರು ಬದುಕದೆ ಕಷ್ಟ ಆಗಿದೆ, ಊಟ ಕೂಡ ಕಷ್ಟ ಆಗಿದೆ. ಇವತ್ತು ನೂರ ಅರವತ್ತು ಇನ್ನೂರು ಜನಕ್ಕೆ ನೀವು ಊಟ ಕೊಟ್ಟು ಸಾಕ್ತಾ ಇದ್ದೀರಾ ಅಂದರೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್. ನಿಜವಾಗ್ಲೂ ನಿಮಗೆ ಭಗವಂತ ಇನ್ನೂ ಈ ಒಂದು ಜನಕ್ಕೆ ಊಟ ಹಾಕುವಷ್ಟು ಧೈರ್ಯನ ಕೊಡಲಿ, ಇನ್ನೂ ಜನರು ನಮ್ಮ ಜನರು ಇವ್ರಿಗೆ ಇನ್ನೂ ಸಹಾಯನ ಮಾಡಲಿ.
Thank you thank you sir.
ಯಾಕೆಂದ್ರೆ ಬಲವಂತೇನಿಲ್ಲ, ಅವರೇ ಮನಸ್ಪೂರ್ವಕವಾಗಿ ಬಂದು ಏನು ಕೊಡಬೇಕೋ ಅದನ್ನು ಕೊಟ್ಟು ಸಹಕಾರ ಕೊಡಿ ಅಂತ ದಯವಿಟ್ಟು ಕೇಳ್ಕೊತೀನಿ. ತುಂಬ ಧನ್ಯವಾದಗಳು ಸರ್.
Thank you thank you thank you thank you thank you thank you.
ನಮ್ಮ ತಂದೆಗೆ ಇಲ್ಲಿವರೆಗೂ ಕೊಟ್ಟಿದ್ದಾರೆ. Okay, thank you.
Bye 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 ಮಾಡಿ ತಾತ, ಇಲ್ಲಿ ಟಾಟಾ ಎಲ್ಲಾರ್ಗು. ಇಲ್ಲಿ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.